ಆರ್‌ಎಸ್‌ಎಸ್ ಶತಮಾನದ ಸಂಭ್ರಮದಲ್ಲಿದೆ, 100 ವರ್ಷವನ್ನ ಪೂರೈಸಿದೆ. ಇನ್ನು ವಿಶ್ವ ವ್ಯಾಪ್ತಿಯಲ್ಲಿ ಈ ಒಂದು ಆರ್‌ಎಸ್‌ಎಸ್ ಬೆಳೆದು ನಿಂತಿದೆ. ಶತಮಾನೋತ್ಸವದ ಸಂಭ್ರಮದಲ್ಲಿದೆ ಆರ್‌ಎಸ್‌ಎಸ್. ವಿಶ್ವವ್ಯಾಪಿಯಾಗಿ ಇಂದು ಆರ್‌ಎಸ್‌ಎಸ್ ಬೆಳೆದು ನಿಂತಿದೆ. ಶ್ರೀ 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 ಯತಿರಾಜ ಜಿಯರ್ ಸ್ವಾಮೀಜಿ ಆಶೀರ್ವಚನ. ಮಲ್ಲೇಶ್ವರದ ಶ್ರೀ ಯದುಗಿರಿ ಯತಿರಾಜ ಮಠದಲ್ಲಿ ಆಶೀರ್ವಚನ ನೀಡಿದ್ದಾರೆ. ಎಲ್ಲರೂ ಹೆಮ್ಮೆ ಪಡುವ ಸಂಘ ಅಂದ್ರೆ ಅದು ಆರ್‌ಎಸ್‌ಎಸ್. ವಿಶ್ವದ ಎಲ್ಲ ರಾಷ್ಟ್ರಗಳಲ್ಲಿ ಇರುವಂತಹ ಸಂಘ ಆರ್‌ಎಸ್‌ಎಸ್ ಅಂತ ಹಾಡಿ ಹೊಗಳಿದ್ದಾರೆ. ಶತಮಾನೋತ್ಸವ ಸಂಭ್ರಮದಲ್ಲಿ ಆರ್‌ಎಸ್‌ಎಸ್ ಇದೆ.
ಅಂತರ್ಚರಮ ಶೀಶಮತ್. ನಿಮ್ಮೆಲ್ಲರಿಗೂ ವಿಜಯದಶಮಿಯ ಶುಭಾಶಯಗಳು. ಸಹಸ್ರ ಸಹಸ್ರ ವರ್ಷಗಳಿಂದ ವಿಜಯದಶಮಿಯನ್ನ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಅದರದೇ ಆದಂತಹ ವಿಶೇಷತೆ, ಮಹತ್ವ ಇದೆ. ಆದರೆ ಈ ವರ್ಷ ವಿಜಯದಶಮಿಗೆ ಮತ್ತಷ್ಟು ಮಹತ್ವ ಇದೆ. ಅದು ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವದ ಸಂದರ್ಭ ಇದು. ಇಡೀ ಜಗತ್ತಿನಲ್ಲಿರುವಂತಹ ಎಲ್ಲರೂ ಹೆಮ್ಮೆ ಪಡಬೇಕಾದಂತಹ ಸಂಘ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಕೇವಲ ಭಾರತ ಮಾತ್ರ ಅಲ್ಲ, ವಿಶ್ವದ ಎಲ್ಲ ರಾಷ್ಟ್ರಗಳಲ್ಲಿ ಇರುವಂತಹ ಸ್ವಯಂ ಸೇವಕರೆಲ್ಲ ಇವತ್ತು ಈ ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. 100 ವರ್ಷಗಳ ಹಿಂದೆ ಮಹಾರಾಷ್ಟ್ರದ ನಾಗಪುರದಲ್ಲಿ ಕೇವಲ ಒಂದಷ್ಟು ಜನ ಮಾತ್ರ ಸೇರಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಪ್ರಾರಂಭ ಮಾಡಿದ್ರು. ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅವತ್ತು ಅಲ್ಲಿ ಪ್ರಾರಂಭ ಆಗಿದ್ದು ಈಗ ಇಡೀ ವಿಶ್ವವ್ಯಾಪಿಯಾಗಿದೆ. ಸಮಾಜದ ಎಲ್ಲ ಸ್ತರಗಳಲ್ಲೂ ಸಂಘ ತನ್ನ ಪ್ರಭಾವವನ್ನು ಬೀರ್ತಾ ಇದೆ, ಒಂದು ಚೈತನ್ಯವನ್ನು ಕೊಟ್ಟಿದೆ. ಧರ್ಮ, ಸಂಸ್ಕೃತಿ ಎಲ್ಲದಕ್ಕೂ ಒಂದು ಹೊಸ ವರ್ಚಸ್ಸನ್ನು ಕೊಟ್ಟಿದೆ ಸಂಘ. ಡಾಕ್ಟರ್ ಹೆಡ್ಗೇವಾರ್ ಅವರು ಹೇಳ್ತಾ ಇದ್ರು, ನಾನೇನು ಹೊಸ ಸಂಸ್ಥೆಯನ್ನು ಹುಟ್ಟು ಹಾಕ್ತಾ ಇಲ್ಲ, ಹಿಂದೆ ಇದ್ದಂತಹ ಸನಾತನ ಧರ್ಮ ಏನಿದೆ ಆ ಸನಾತನ ಧರ್ಮವನ್ನ ಮುಂದುವರಿಸ್ತಾ ಇದ್ದೀನಿ ಅಂತ ಡಾಕ್ಟರ್ ಜಿ ಹೇಳಿದ್ರು. ನಮ್ಮ ರಾಷ್ಟ್ರ ಧರ್ಮಾಧಾರಿತವಾದಂಥದ್ದು. ಸನಾತನ ಧರ್ಮ ಇಲ್ಲಿ ಹುಟ್ಟಿ ಬೆಳೆದು ಇಡೀ ವಿಶ್ವಕ್ಕೆ ಬೆಳಕನ್ನ ಕೊಟ್ಟಂತಹದ್ದು. ನಮ್ಮ ಭಾರತ ಕೇವಲ ಒಂದು ಭೂ ಪ್ರದೇಶ ಮಾತ್ರ ಅಲ್ಲ, ಇಲ್ಲಿ ಹರಿಯುವಂತಹ ಪುಣ್ಯ ನದಿಗಳು, ಸಪ್ತ ಸಮುದ್ರಗಳು, ಋಷಿ ಮುನಿಗಳು, ಸಾಧು ಸಂತರು, ಆಚಾರ್ಯರು ಸಮಾಜಕ್ಕೆ ಎಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಎಲ್ಲದರ ಮಧ್ಯೆ ಭಾರತದಲ್ಲಿ ಇಡೀ ವಿಶ್ವಕ್ಕೆ ಬೆಳಕು ಕೊಡುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನೂ ಸಹ ಇಲ್ಲಿ ಪ್ರಾರಂಭ ಆಯಿತು. ಅದು ಇದರ ವಿಶೇಷತೆ. ಸಂಘ ಒಂದು ಸಂಸ್ಥೆಯಾಗಿ ಬೆಳೀಲಿಲ್ಲ, ದೊಡ್ಡ ಪ್ರವಾಹವಾಗಿ ಬೆಳೆಯಿತು. ಅದು ಸ್ಥಾಪನೆ ಅಲ್ಲ, ಅವತಾರ ಆಯಿತು. ಕೃಷ್ಣ ಹೇಗೆ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಹಾಗೆ ಸಂಘವೂ ಸಹ ಅವತಾರದ ರೀತಿಯಲ್ಲಿ ಬೆಳೆಯಿತು. ಅಲ್ಲಿ ನಾಗಪುರದಲ್ಲಿ ಚಿಕ್ಕದಾಗಿ ಪ್ರಾರಂಭ ಆದಂತಹ ಒಂದು ನದಿ ಇಡೀ ಭಾರತದ ಎಲ್ಲ ಕಡೆ ಪ್ರವೇಶ ಮಾಡಿತು. ಹೇಗೆ ಹಿಮವತ್ ಪರ್ವತದಲ್ಲಿ ಗಂಗೆ ಬಿಂದುವಾಗಿ ಅವತರಿಸಿ ಈ ನೆಲವನ್ನೆಲ್ಲ ಪವಿತ್ರಗೊಳಿಸುತ್ತೋ, ಎಲ್ಲೆಲ್ಲಿ ಕಾವೇರಿ ಹರಿಯುತ್ತೋ, ಎಲ್ಲೆಲ್ಲಿ ಗಂಗೆ ಹರಿಯುತ್ತೋ ಅದೆಲ್ಲ ಪುಣ್ಯ ಸ್ಥಳ ಆಗತ್ತೆ, ಪುಣ್ಯಕ್ಷೇತ್ರ ಆಗತ್ತೆ, ಅಲ್ಲೊಂದು ಸಂಸ್ಕೃತಿಯ ಅನಾವರಣ ಆಗತ್ತೆ. ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಮಹಾ ನದಿಯಂತೆ ನಾಗಪುರದಿಂದ ಪ್ರಾರಂಭವಾಗಿ ದೇಶವ್ಯಾಪಿ ಎಲ್ಲ ಕಡೆ ನದಿಯ ರೀತಿನಲ್ಲಿ ಅದು ಪ್ರವಹಿಸಿದೆ. ಎಲ್ಲೆಲ್ಲಿ ಸಂಘದ ಶಾಖೆ ಇರುತ್ತೆ ಅದೆಲ್ಲವೂ ಕ್ಷೇತ್ರ ಆಗಿದೆ. ಅದು ಯುವಕರಿಗೆ ಪ್ರೇರಣೆ ಕೊಡುವಂತಹ ಸ್ಥಳ ಆಗಿದೆ. 100 ವರ್ಷಗಳ ಹಿಂದೆ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರವರು ಏನು ಕನಸನ್ನ ಕಂಡ್ರು, ಆ ಕನಸು ಇವತ್ತು ನನಸಾಗಿದೆ. ಡಾಕ್ಟರ್ ಜಿ ಅವರನ್ನ ನಾವೆಲ್ಲ ಈಗ ಸ್ಮರಣೆ ಮಾಡಬೇಕು. ಅದುವರೆಗೆ ಧರ್ಮಾಧಾರಿತವಾದಂತಹ ರಾಷ್ಟ್ರದಲ್ಲಿ ಯುವಕರಿಗೆ ಒಂದು ಮಾರ್ಗದರ್ಶನ ಇರಲಿಲ್ಲ. ಅವರು ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದು ಗೊತ್ತಿರಲಿಲ್ಲ. ಸ್ವಾತಂತ್ರ್ಯ ಪೂರ್ವ ಇರಬಹುದು, ಸ್ವಾತಂತ್ರ್ಯೋತ್ತರ ಇರಬಹುದು, ಎಲ್ಲದರಲ್ಲೂ ಒಂದು ರೀತಿಯ ದ್ವಂದ್ವ ಇತ್ತು. ಏನು ಮಾಡಬೇಕು ಯುವಕರು, ಎಲ್ಲಿ ಹೋಗಬೇಕು, ಈ ರಾಷ್ಟ್ರ ಯಾವುದು, ನಮ್ಮ ಪಾತ್ರ ಯಾವುದು, ಇದೆಲ್ಲ ಪ್ರಶ್ನೆ ಇತ್ತು. ಅದಕ್ಕೆ ಡಾಕ್ಟರ್ ಜಿ ಅವರು ಬಹಳ ದಿವಸ ಯೋಚನೆ ಮಾಡಿ ಅವರೆಲ್ಲ ಸಹವರ್ತಿಗಳೊಡನೆ ಕುಳಿತು ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಬೇಕು. ಈ ಸಂಘಟನೆ ಯುವಕರಿಗೆ ಚೈತನ್ಯ ಕೊಡಬೇಕು, ಭಾರತದಲ್ಲಿ ಇದು ಒಂದು ಶಕ್ತಿಯಾಗಿ ಬೆಳಗಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಅವತ್ತು ನಾಗಪುರದಲ್ಲಿ ಪ್ರಾರಂಭ ಮಾಡಿದ್ರು. ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಕರ್ತವ್ಯದ ದೃಷ್ಟಿಯಿಂದ ಭಾಗವಹಿಸಿದ್ದೇನೆ. ಕಾರಣ ಅಂದರೆ 60 ವರ್ಷಗಳ ಹಿಂದಿನ ನೆನಪು ನನಗೆ ಬರ್ತಾ ಇದೆ.
ಕರ್ನಾಟಕದ ಅತ್ಯಂತ ಪ್ರಸಿದ್ಧ ತೀರ್ಥಕ್ಷೇತ್ರ ಮೇಲುಕೋಟೆಯಲ್ಲಿ ಏಪ್ರಿಲ್ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆ ಪ್ರಾರಂಭ ಆಯಿತು. ಅಲ್ಲಿನ ಮೊದಲು ಸ್ವಯಂ ಸೇವಕ ನಾನು. ಹಲಸೂರಿನಿಂದ ಸಂಪತ್ ಅಂತ ಬಂದಿದ್ರು, ಪ್ರಚಾರಕ್ಕಾಗಿದ್ರು. ಅದಕ್ಕೆ ಮುಂಚೆ ವಿಸ್ತಾರಕ್ ನಾಗರಾಜ್ ಬಂದಿದ್ರು. ಮೇಲುಕೋಟೆಯಂತಹ ಒಂದು ಸಣ್ಣ ಗ್ರಾಮದಲ್ಲಿ, ತೀರ್ಥಕ್ಷೇತ್ರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆ ಪ್ರಾರಂಭ ಆಗತ್ತೆ ಅಂತ ಎಲ್ಲ ಹುಬ್ಬೇರಿಸಿದ್ರು. ಏನಿದು, ಏನು ಶಾಖೆ ಅಂತ. ಸಂಜೆ ಆದರೆ ಭಗವದ್ಧ್ವಜ ಹಾಕಿ ಕಾರ್ಯಕ್ರಮ ಮಾಡ್ತಾ ಇದ್ದು. ಆ ಗ್ರಾಮಕ್ಕೆ ಅಂದಿನ ಎಲ್ಲ ಪದಾಧಿಕಾರಿಗಳೆಲ್ಲ ಅಲ್ಲಿಗೆ ಬರುವಂತಾಯಿತು. ನನಗೆ ಇವತ್ತು ಎಷ್ಟು ಆನಂದ ಆಗ್ತಾ ಇದೆ ಅಂದರೆ, ಎಷ್ಟು ಜನ ಮಹನೀಯರು, ಪುಣ್ಯಾತ್ಮರು ಈ ಸಂಘವನ್ನು ಬೆಳೆಸಿ ಈ ಒಂದು ಸ್ಥಿತಿಗೆ ತಂದಿದ್ದಾರೆ. ನನಗೆ ನೆನಪಾಗ್ತಾ ಇರೋದು ಪರಮಪೂಜ್ಯ ಗುರೂಜಿಯವರು. ನಿಮ್ಮೆಲ್ಲರಿಗೂ ಸಂತೋಷ ಆಗತ್ತೆ, ನನಗೆ ಗುರೂಜಿಯವರ ಅತ್ಯಂತ ಹತ್ತಿರದ ಸಾಮೀಪ್ಯ ಸಿಕ್ಕಿತ್ತು. ಅವರು ಬೆಂಗಳೂರಿಗೆ ಬಂದಾಗ ಬಸವನಗುಡಿಯ ಬುಲ್ ಟೆಂಪಲ್ ರೋಡ್ನಲ್ಲಿ ಕಲ್ಯಾಣ ಗೃಹ ಅಂತ ಒಂದು ಮನೆ ಇತ್ತು. ಡಾಕ್ಟರ್ MA Narasimhachar ಅವರು ಅವತ್ತು ಮಹಾನಗರದ ಸಂಘ ಚಾಲಕ ಆಗಿದ್ದರು. ಆವಾಗ ಗುರೂಜಿಯವರು ಅವರ ಮನೆಯಲ್ಲಿ ವಾಸ್ತವ್ಯ ಮಾಡಿದರು. ಕೇಶವ ಕೃಪಾಯಿಂದ ಕೆಲವೆಲ್ಲ ಸ್ವಯಂ ಸೇವಕರು ಅವರ ಸೇವೆಗೆ ಇದ್ದರು. ಡಾಕ್ಟರ್ ನರಸಿಂಹಾಚಾರ್ ನೀವು ಬನ್ನಿ ಇದ್ರು. ನಾನು ಹೋಗಿದ್ದೆ. ಗುರೂಜಿಯವರು ಋಷಿ ಸದೃಶವಾದಂತಹ ವ್ಯಕ್ತಿತ್ವ ಅವರದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ನಿಂತರು ಅವರು. ಅವರ ವಿದ್ವತ್ತು ಅದೆಲ್ಲ ಒಂದು ಭಾಗ. ಆದರೆ ಅವರು ಈ ಸಂಘಕ್ಕೆ ಒಂದು ಆಧ್ಯಾತ್ಮಿಕದ ಟಚ್ ಕೊಟ್ಟರು. ಅವರು ಈ ಸಂಘವನ್ನೆಲ್ಲ ಸೇರಿಸಿ ಒಂದು ದೃಷ್ಟಿಯನ್ನು ಕೊಟ್ಟರು. ಗುರೂಜಿಯವರು ಮೈಸೂರಿನ ಸಮೀಪ ಇರುವಂತಹ ಚಾಮರಾಜನಗರದಲ್ಲಿ ಅವರದ ಬೌದ್ಧಿಕ ಕಾರ್ಯಕ್ರಮ ಇತ್ತು. ಯಾಕೆಂದ್ರೆ ಇಲ್ಲಿರುವಂತಹ ಅನೇಕ ಸ್ವಯಂ ಸೇವಕರಿಗೆ ಗುರೂಜಿಯವರ ಹತ್ತಿರದ ಪರಿಚಯ ಇದೆಯೋ ಅಥವಾ ನೋಡಿದ್ರೋ ಗೊತ್ತಿಲ್ಲ, ಆದ್ರೆ ಹೇಳ್ತಾ ಇದ್ದೀನಿ. ನಾವು ಮೈಸೂರಿನಿಂದ ಚಾಮರಾಜನಗರಕ್ಕೆ ಹೋಗಿದ್ದು, ಅವರ ಬೌದ್ಧಿಕನಲ್ಲಿ ಭಾಗವಹಿಸಿದ್ದೆ. ಹೀಗೆ 60 ವರ್ಷಗಳಿಂದ ನಿರಂತರವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅತ್ಯಂತ ಹತ್ತಿರದ ಸಂಬಂಧ ಇತ್ತು. ಇವತ್ತು ಈ ಶತಮಾನೋತ್ಸವದ ಸಂದರ್ಭದಲ್ಲಿ ನಮ್ಮ ನಾಡಿನ ಪ್ರಾತಸ್ಮರಣೀಯರನ್ನು ನಾನು ನೆನಪು ಮಾಡ್ಕೋಬೇಕು. ಯಾದವರಾಜ್ ಜೋಶಿಯವರು, ಯಾದವರಾವ್ ಜೋಶಿ ಅವರು ಮಹಾರಾಷ್ಟ್ರದಿಂದ ಇಲ್ಲಿಗೆ ಬಂದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಎಲ್ಲರೂ ಒಳ್ಳೆಯ ವಿದ್ಯಾವಂತರಾಗಿದ್ದರು, ಎಲ್ಲರೂ ಒಳ್ಳೆಯ ಸ್ಥಾನಮಾನ ಇದ್ದಂಥವರು. ಆದರೆ ಅದನ್ನೆಲ್ಲ ಬಿಟ್ಟು ರಾಷ್ಟ್ರಕ್ಕಾಗಿ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿಕೊಂಡ್ರು. ಅಂತಹ ಸಂಘಟನೆ ನಿಸ್ವಾರ್ಥವಾಗಿ ಸದ್ದಿಲ್ಲದೆ ಸೇವೆಯನ್ನು ಮಾಡುವಂತಹ ಒಂದು ದೊಡ್ಡ ತಂಡ ನಿರ್ಮಾಣ ಆಯಿತು. ಯಾದವರಾಜಿಯವರು ಕರ್ನಾಟಕಕ್ಕೆ ಬಂದರು. ಅವರು ಹಿಂದಿ ಮಾತಾಡ್ತಾ ಇದ್ದಿದ್ದು, ಕನ್ನಡದ ಪರಿಚಯ ಇರಲಿಲ್ಲ. ಇಲ್ಲಿ ಶಾಖೆ ಆರಂಭ ಆಗಬೇಕಾಗಿತ್ತು. ನಿಮಗೆ ಆಶ್ಚರ್ಯ ಆಗಬಹುದು, ಒಂದು ಸೈಕಲ್ ಇಟ್ಟುಕೊಂಡು ಯಾದರಾಜಿಯವರು ಬೆಂಗಳೂರು ಮಹಾನಗರದ ರಸ್ತೆಗಳಲ್ಲೆಲ್ಲ ಓಡಾಡಿ ಸಂಘದ ಶಾಖೆಯನ್ನು ಪ್ರಾರಂಭ ಮಾಡಿದರು. ಅವರು ಕೇಶವ ಕೃಪದ ಋಷಿ ಅಂತ ನಾವು ಅವರನ್ನು ಕರೀತಾ ಇದ್ದು. ನನಗೂ ಅವರಿಗೂ ಅಷ್ಟು ಆತ್ಮೀಯತೆ. ಕೇಶವ ನಾವೆಲ್ಲ ಸೇರಿ ಕರ್ನಾಟಕದ ಚಿಕ್ಕಬಳ್ಳಾಪುರ ಹತ್ತಿರ ಇರುವಂತಹ ಒಂದು ಗ್ರಾಮ, ಅಲ್ಲಿ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾರಂಭ ಮಾಡಿದ್ವು, ಅನ್ಯೋನ್ಯ ಗ್ರಾಮೋದಯ ಸೇವೆ. ಅದಕ್ಕೆ ಸಂಘನೇ ಪ್ರೇರಣೆ. ಈಗಷ್ಟೇ ಅವರು ಹೇಳಿದಂತೆ ಅನೇಕ ಸೇವಾ ಸಂಸ್ಥೆಗಳೆಲ್ಲ ಪ್ರಾರಂಭ ಆಗಿದೆ, ವಿಶಾಲವಾಗಿ ಪ್ರಾರಂಭವಾಗಿದೆ. ಅಲ್ಲಿ ನಡೆದಂತಹ ಕಾರ್ಯಕ್ರಮಕ್ಕೆ ಯಾದರಾಜಿಯವರು ಸ್ವತಃ ಬಂದು ನಮ್ಮ ಜೊತೆ 3 ದಿವಸ ಇದ್ದು ಸಂಘ ಏನು ಹೇಳ್ತಾ ಇದೆ, ಸಂಘ ಏನು ಪ್ರೇರಣೆ ಕೊಟ್ಟಿದೆ ದೀನ ದಲಿತರ ಸೇವೆ ಅಂತ, ಅದನ್ನು ನೀವೆಲ್ಲ ಯುವಕರ ಸೇವೆ ಮಾಡ್ತಾ ಇದ್ದೀರಿ ಅಂತ ತುಂಬ ಅಭಿಮಾನದ ಒಂದು ನುಡಿಯನ್ನು ಅವರು ಹೇಳಿದರು. ಅಲ್ಲಿಂದ ಪ್ರಾರಂಭವಾದಂತಹದ್ದು ಹೋವೆ ಶೇಷಾದ್ರಿಗಳಿರ್ಬೋದು, ಹರಿಬಾಬು ವಜೆ ಇರಬಹುದು, ಮಧ್ವರಾಯರಿರ್ಬೋದು. ಇಡೀ ಕರ್ನಾಟಕದಲ್ಲಿ ಯುವಕರನ್ನ ಎಬ್ಬಿಸಿದಂತಹ ಅವರ ಮಾತಿನಿಂದ ಮಧ್ವರಾಯರು, ಸೂರು ಅವರು, ಸೂರ್ಯನಾರಾಯಣ ಅವರು, ಅವರ ಮಾತಿಗೆ ನಿಂತರೆ ಗಂಟೆಗಟ್ಟಲೆ ಮಾತಾಡ್ತಾ ಇದ್ರು. ಮದ್ರಾಸಿನ ಬೀಚ್ನಲ್ಲಿ ಮಾತಾಡಿದ್ದು ಇನ್ನೂ ನೆನಪಿದೆ. ಅವರ ನರಹರಿಯವರು, ಒಬ್ಬರ ಇಬ್ಬರ ಎಷ್ಟು ಜನ, ಪ್ರಾಯಶಃ ಈಗಿರುವಂಥ ಯುವಕರಿಗೆ ಅದರ ಪರಿಚಯ, ಅವರ ಪರಿಚಯ ಇತ್ತೋ ಇಲ್ವೋ ಗೊತ್ತಿಲ್ಲ. ಸುದೈವದಿಂದ ನಮ್ಮೆಲ್ಲರಿಗೂ ಅವರ ಪರಿಚಯ ಆಯಿತು. ಈಗಷ್ಟೇ ಮಾತಾಡಿದಂತೆ ದೀನ್ ದಯಾಳ್ಜಿ ಅವರು, ಅವರನ್ನು ಸ್ಮರಣೆ ಮಾಡಬೇಕು. ಏಕಾತ್ಮ ಮಾನವತಾವನ್ನು ಅವರು ಪ್ರತಿಪಾದಿಸಿದರು. ಅವರ ಬಗ್ಗೆ ಒಂದು ಗ್ರಂಥವನ್ನು ಪ್ರಕಟಣೆ ಮಾಡಿದ್ರು. ನಾನು ನಮ್ಮ ಮಿತ್ರರಾದಂತಹ ಈ ಕ್ಷೇತ್ರದ ಶಾಸಕರಾಗಿ, ಜನಪ್ರಿಯ ಶಾಸಕರಾಗಿರುವಂತಹ ನನ್ನ ಆತ್ಮೀಯ ಡಾಕ್ಟರ್ ಅಶ್ವಥ್ ನಾರಾಯಣ್ ಹೇಳಿದೆ, ಮಲ್ಲೇಶ್ವರಂ ವಿಭಾಗದಲ್ಲಿ ದೀನ್ ದಯಾಳ್ಜಿಯವರದ್ದು ಏನಾದರೂ ಸ್ಮಾರಕ ಮಾಡಿ ಅಂತ. ನನ್ನ ಮಾತನ್ನ ಅಷ್ಟೇ ಪ್ರೀತಿಯಿಂದ ಸ್ವೀಕಾರ ಮಾಡಿ ಎರಡು ಕಡೆ ಬ್ರಿಡ್ಜಿನಲ್ಲಿ ಏಕಾತ್ಮ ಮಾನವತ ಇವತ್ತಿಗೂ ನಾವು ನೋಡ್ಬೋದು. ಯಶವಂತಪುರ ಮತ್ತು ಗೋಕುಲ ಎರಡೂ ಕಡೆ ದೀನ್ ದಯಾಳ್ಜಿಯವರ ಹೆಸರನ್ನ ಅದಕ್ಕೆ ಶುಭ ನಾಮಾಂಕ ಆಯಿತು. ಎಂತಹ ಉದ್ದಾಮ ತತ್ವಜ್ಞಾನಿ, ಎಷ್ಟು ಸರಳ ವ್ಯಕ್ತಿ ಅವರು.
ಅವರಂತಹ ವ್ಯಕ್ತಿಗಳನ್ನೆಲ್ಲ ಸಂಘ ಸಮಾಜಕ್ಕೆ ಕೊಡ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಪಾಡಗೂ ನಿರಂತರವಾಗಿ ಮಹಾನದಿಯಂತೆ ಪ್ರವಹಿಸ್ತಾ ಇದೆ. ಅದಕ್ಕೆ ಅಡ್ಡಿ ಆತಂಕಗಳೇನು ಕಮ್ಮಿ ಇಲ್ಲ, ಇವತ್ತೂ ಏನು ಕಮ್ಮಿ ಇಲ್ಲ. ಆದರೆ ಅದು ಏನು ಒಂದು ದೃಷ್ಟಿಯನ್ನು ಇಟ್ಕೊಂಡು ಹೊರಟಿತ್ತು, ಅದು ಹಾಗೆಯೇ ಹೋಗ್ತಾ ಇದೆ. ನದಿ ಹರಿತಾ ಇರುವಾಗ ಕಸ ಕಡ್ಡಿಗಳು ಬರುತ್ತೆ, ಇನ್ನೊಂದು ಬರುತ್ತೆ, ಇನ್ನೊಂದು ಬರುತ್ತೆ. ಆ ನದಿ ಅದನ್ನೆಲ್ಲ ಪಕ್ಕಕ್ಕೆ ಸರಿಸಿ ತನ್ನ ದೃಷ್ಟಿ ಸಾಗರವನ್ನು ಸೇರೋ ರೀತಿ ಅದು ನಿರಂತರವಾಗಿ ಪ್ರವಹಿಸುತ್ತೆ. ಅಂತಹ ಮಹಾನದಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ತುಂಬ ಜನಕ್ಕೆ ಪರಿಚಯ ಇಲ್ಲ. ಬೆಂಗಳೂರು ಮಹಾನಗರದಲ್ಲಿ ಮೊಟ್ಟ ಮೊದಲ ಶಾಖೆ ಛತ್ರಪತಿ ಶಾಖಾ ಅಂತ MES college ಹತ್ರ ಇದೆ. ಆ ಶಾಖೆಯ ಸ್ವಯಂ ಸೇವಕ ನಾನು. ಅಲ್ಲಿ MES ಕಾಲೇಜಿನ ಎಲ್ಲ ಪ್ರಾಧ್ಯಾಪಕರು ಇವತ್ತು ನೆನಪು ಮಾಡ್ಕೋಬೇಕು. ಶ್ರೀನಿವಾಸ ರಾಯರ್ ಇರ್ಬೋದು, ಸೋಮಯಾಜಲು ಇರ್ಬೋದು, ಕಪ್ಪಯ್ಯ ಇರ್ಬೋದು, ಸೂರ್ಯನಾರಾಯಣಪ್ಪ ಇರ್ಬೋದು, ಅವರೆಲ್ಲರೂ ಆ ಶಾಖೆಯ ಸ್ವಯಂ ಸೇವಕರು. MES ಕಾಲೇಜಿನಲ್ಲಿದ್ದಂಥ ಅವರೆಲ್ಲ ಸ್ವಯಂ ಸೇವಕರು. ಅದಾದ ನಂತರ ಅಲ್ಲಿ ಗಣೇಶ್ ಶಾಖೆ ಶುರುವಾಯಿತು. ಇಲ್ಲಿ ಗಣೇಶ್ ಶಾಖೆಯಲ್ಲಿ ಸ್ವಲ್ಪ ದಿವಸ ಮಾಡಿದೆ. ಯಾಕೆ ಈ ಮಾತೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು 60 ವರ್ಷಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅತ್ಯಂತ ಹತ್ತಿರದ ಸಂಬಂಧ ಇದ್ದು, ಈ ಶತಮಾನೋತ್ಸವದಲ್ಲಿ ನಾನು ಈ ಸಂದರ್ಭದಲ್ಲಿ ಭಾಗಿಯಾಗುವಂತಹ ಯೋಗ ಅಂತಲೇ ಹೇಳಬೇಕು. ಆ ಯೋಗ ನಿಂತಿದೆ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಮಹಾವೃಕ್ಷ ಆಗಿದೆ. ಅದರ ಅಡಿಯಲ್ಲಿ ಸಹಸ್ರಾರು ಜನ ಅದರ ಆಶ್ರಯವನ್ನು ಪಡೆದಿದ್ದಾರೆ. ಎಷ್ಟು ಸೇವಾ ಪ್ರಕಲ್ಪಗಳು ಶುರುವಾಯಿತು. 50 ವರ್ಷಗಳ ಹಿಂದೆ ಇದೇ ರೀತಿ ಯಾವದರಾಜಿಯವರು ಮಧ್ವರಾಯರ ಪ್ರೇರಣೆಯಂತೆ ರಾಷ್ಟ್ರೋತ್ಥಾನ ಪರಿಷತ್ ಪ್ರಾರಂಭ ಆಯಿತು. ಅಲ್ಲಿ ಮಾಸಪತ್ರಿಕೆ ಉತ್ಥಾನ ಪ್ರಾರಂಭ ಆಯಿತು, ವಾರಪತ್ರಿಕೆ ವಿಕ್ರಮ ಆಯಿತು. ನಮಗೆ ಒಂದು ಭಾಗ್ಯ, ಸಂಘ ಅವಾಗ ನಮ್ಮನ್ನು ಕರೀತು. ನಾನು ಪೂರ್ಣಾವಧಿ ಕಾರ್ಯಕರ್ತನಾಗಿ, ಪ್ರಚಾರಕನಾಗಿ 15 ವರ್ಷಗಳ ಕಾಲ ನಾನು ರಾಷ್ಟ್ರೋತ್ಥಾನ ಪರಿಷತ್ ಮಾಡಿದ್ದೆ. ಆ ದಿವಸಗಳಲ್ಲಿ ಎಂತೆಂಥ ಅವರ ಸಾಮೀಪ್ಯ ಆಯಿತು. ಎಲ್ಲರೂ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಿಕೊಂಡಂಥವರು, ಎಲ್ಲೋ ಸದ್ದಿಲ್ಲದೆ ಸ್ವಯಂ ಸೇವಕರು ಅವರ ಪಾಡಿಗೆ ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಾಜಕೀಯವಾಗಿ ಪ್ರವೇಶ ಮಾಡ್ತು, ಪ್ರೇರಣೆ ಸಿಕ್ತು. ಇವತ್ತು ನಮ್ಮ ಭಾರತ ಸ್ವದೈವದಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿದ್ದಂತಹ ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಯಾದರು. ಒಬ್ಬ ಪ್ರಚಾರಕ ಪ್ರಧಾನಿಯಾದರು. ಇನ್ನೊಂದು ವಿಷಯ ಅಂದರೆ, ಒಬ್ಬ ಸನ್ಯಾಸಿ ಪ್ರಚಾರಕ ಸನ್ಯಾಸಿ ಆದವನು ನಾನು ಕರ್ನಾಟಕದಲ್ಲಿ ನೋಡಿ.
ಎಷ್ಟು ಹೆಮ್ಮೆ ಪಡಬೇಕು, ರಾಷ್ಟ್ರಕ್ಕೆ ಒಂದು ದಿಕ್ಕು ಸಿಕ್ಕಿದೆ, ಎಲ್ಲರಿಗೂ ಒಂದು ಸಂತೋಷ ತಂದಿದೆ. ಪ್ರಪ್ರಥಮ ಬಾರಿಗೆ ಭಾರತ ಮಾತೆಯ ಲಾಂಛನ ಇರುವಂತಹ ನಾಣ್ಯ, ಅದನ್ನು ಯಾರಾದರೂ ಕಲ್ಪನೆ ಮಾಡ್ಕೊಳ್ತಾರ? ಭಾರತ ಮಾತೆಯ ನಾಣ್ಯ ಲಕೋಟೆ ಬಿಡುಗಡೆ ಆಯಿತು. ಮೊನ್ನೆ ನರೇಂದ್ರ ಮೋದಿಜಿಯವರು ಅತ್ಯಂತ ಅದ್ಭುತವಾಗಿ ಮಾತಾಡಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವದ ಸಮಾರಂಭದಲ್ಲಿ ನವದೆಹಲಿಯಲ್ಲಿ ಅದ್ಭುತವಾಗಿ ಮಾತಾಡ್ತಾ ಇದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವುದೋ ಜಾತಿ ಧರ್ಮಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಹೇಗೆ ಸ್ವಾಮಿ ರಾಮಾನುಜರು ಇಡೀ ಮನುಕುಲಕ್ಕೆಲ್ಲ ಶ್ರೇಯಸ್ಸನ್ನು ಕೋರಿದ್ರು, ಇಡೀ ಮನುಕುಲ ಉದ್ಧಾರ ಆಗಬೇಕು ಅಂತ ಆಶಿಸಿದ್ರು, ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಷ್ಟು ಜನರ ಜೀವನಕ್ಕೆ ಬೆಳಕಾಗಿದೆ. ವನವಾಸಿ ಯೋಜನೆ ಇರ್ಬೋದು, ರಾಷ್ಟ್ರೋತ್ಥಾನ ಪರಿಷತ್ನಲ್ಲಿ ಪ್ರಕಟವಾದಂತಹ ಭಾರತ ಭಾರತಿ ಪುಸ್ತಕ ಸಂಪದ 510 ಮಹಾಪುರುಷರ ಜೀವನ ಚರಿತ್ರೆ ಇಡೀ ಭಾರತದ ಎಲ್ಲ ಭಾಷೆಗಳಿಗೆ, ಮಹಾರಾಷ್ಟ್ರದಲ್ಲಿ ನಾಗ್ಪುರದಲ್ಲಿ ರಂಗನಾಥ ರಾಯರನ್ನು ನಾನು ನೆನಪು ಮಾಡ್ಕೋಬೇಕು, ಕಾರ್ಯಾಲಯದ ಪ್ರಮುಖರಾಗಿದ್ದರು. ಅವರು ಹಿಂದಿ ಮರಾಠಿಯಲ್ಲಿ ಭಾರತ ಭಾರತಿಯನ್ನು ಪ್ರಕಟ ಮಾಡಿದ್ರು. TTDನವರು ಮಲಯಾಳಂ ಸಂಸ್ಕೃತದಲ್ಲಿ ಮಾಡಿದ್ರು. ಯಾದವರಾಜಿಯವರು ಹೇಳಿದ್ರು, ಸಂಘದ ಪ್ರಭಾವಳೆ ನೋಡಿ ಎಷ್ಟು ವಿಸ್ತಾರವಾಗಿದೆ ಅಂತ ನಮ್ಮ ಹತ್ರ ಹೇಳಿದ್ರು. ಯಾದವರಾಜಿಯವರ ಬೌದ್ಧಿಕ್ಕೂ, ಶೇಷಾದ್ರಿಗಳ ಬೌದ್ಧಿಕ್ಕೂ, ಮಧುರಾಯರ ಬೌದ್ಧಿಕ್ಕೂ ಇದೇ ನ್ಯಾಷನಲ್ ಕಾಲೇಜ್ ಗ್ರೌಂಡ್ನಲ್ಲಿ ಗುರೂಜಿಯವರ ಭಾಷಣ ಆಯಿತು. 1 ಗಂಟೆ 20 ನಿಮಿಷ ನಿರರ್ಗಳವಾಗಿ ಗುರೂಜಿಯವರು ಮಾತಾಡಿದ್ರು. ನಿಶಬ್ದವಾಗಿ ಎಲ್ಲ ಕೇಳ್ತಾ ಇದ್ರು. ಅದಾದ ನಂತರ ಮಧುರಾಯರು ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ರು. ಒಂದಕ್ಷರ ಬಿಡದಂತೆ ಕನ್ನಡದಲ್ಲಿ ಮಾತಾಡಿದ್ರು. ಇದೆಲ್ಲವೂ ಕರ್ನಾಟಕದಲ್ಲಿ ದೊಡ್ಡ ಅಲೆಯನ್ನ ಎಬ್ಬಿಸ್ತು. ಇವತ್ತು ಸಂಘ ಅಜೇಯವಾಗಿ ನಿಂತಿದೆ. ಧೈರ್ಯವಾಗಿ ನಾವು ಸ್ವಯಂ ಸೇವಕರು ಅಂತ ಹೇಳ್ಕೊಳ್ಳುವಂಥ ಸ್ಥಿತಿ ಇವಾಗ ನಿರ್ಮಾಣ ಆಗಿದೆ. ಭಾರತದ ಸ್ವಾತಂತ್ರ್ಯ ಬಂದ ದಿವಸದಿಂದ ನಮ್ಮ ರಾಷ್ಟ್ರದಲ್ಲಿ ಇದೊಂದು ಹೊಸ ಅಲೆ ಪ್ರಾರಂಭ ಆಯಿತು. ಯಾವುದೇ ಕೆಲಸ ಇರಲಿ, ಒಳ್ಳೆಯ ಕೆಲಸಕ್ಕೆ ವಿರೋಧಗಳು ಇರುವಂತಹದ್ದೇ, ಅದರ ಬಗ್ಗೆ ಟೀಕೆ ಟಿಪ್ಪಣಿಗಳು ಇರುವಂತಹದ್ದೇ. ಗುರೂಜಿಯವರಿಗೆ ಏನೆಲ್ಲ ಆಗಲಿಲ್ಲ, ಬಾಳಾ ಸಾಹೇಬ್ ದೇವಸ್ಥಕ್ಕೆ. ಆದರೆ ಅವರೆಲ್ಲ ಅದರ ಕಡೆ ಲಕ್ಷ್ಯ ಕೊಡಲಿಲ್ಲ. ಯಾರು ಸಮಾಜವನ್ನ, ಸಮಾಜರೂಪಿ ಭಗವಂತನನ್ನ ಅರ್ಚನೆ ಮಾಡ್ತಾ ಹೋಗ್ತಾರೋ ಅವರು ಇದಕ್ಕೆಲ್ಲ ಕಿವಿ ಕೊಡಬಾರ್ದು. ದೇಶ ಸೇವೆ ಮಾಡ್ತಾ ಇರಬೇಕು, ನಿಸ್ವಾರ್ಥವಾಗಿ ಮಾಡ್ತಾ ಇರಬೇಕು. ಗಂಗೆಯಂತೆ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹರಿತಾ ಇದೆ. ರಣವೀಳ್ಯ ಅನ್ನುವಂಥ ಪಪ್ರಥಮ ಗ್ರಂಥವನ್ನು ನಾವು ರಾಷ್ಟ್ರೋತ್ಥಾನ ಪರಿಷತ್ನಲ್ಲಿ ಪ್ರಾರಂಭ ಮಾಡೋದು. ಅದಾದ ಮೇಲೆ ಎಷ್ಟು ಕ್ರಾಂತಿಕಾರಿಗಳದು, ಚಂದ್ರಶೇಖರ ಆಜಾದ್ ಇರ್ಬೋದು, ಎಂತೆಂಥ ಅವರದೆಲ್ಲ ಜೀವನ ಚರಿತ್ರೆಗಳೆಲ್ಲ ಇದರಲ್ಲಿ ಬಂತು. ನಮ್ಮ ಭಾರತ ಭಾಗ್ಯ ಮಾಡಿದೆ. ಕಾರಣ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈಗ ಇಡೀ ಭಾರತವನ್ನೆಲ್ಲ ವ್ಯಾಪಿಸಿ ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನೆಲ್ಲ ಮಾಡಿಕೊಂಡು ಬರ್ತಾ ಇದೆ. ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಈ ಸಂದರ್ಭದಲ್ಲಿ ಇಡೀ ಭಾರತದ ಎಲ್ಲ ಕಡೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವದ ಸಂಭ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಮಲ್ಲೇಶ್ವರಂ ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತಹ ಒಂದು ಯೋಗ ನನಗೆ ಸಿಕ್ತು. ನಾನು ಇಲ್ಲಿ ಬಂದಿದ್ರಿಂದ ಸುಮಾರು 60 ವರ್ಷಗಳ ಹಿಂದಿನ ನೆನಪೆಲ್ಲ ಸುರುಳಿ ಸುರುಳಿಯಾಗಿ ಬಂತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವಾಗಲೂ ರಾಷ್ಟ್ರವನ್ನ ಕುರಿತು ಯೋಚನೆ ಮಾಡುತ್ತೆ, ರಾಷ್ಟ್ರವನ್ನ ಚಿಂತನೆ ಮಾಡುತ್ತೆ. ಅಲ್ಲಿ ವ್ಯಕ್ತಿ ವಿಕಸನ ಆಗುತ್ತೆ, ವ್ಯಕ್ತಿ ನಿರ್ಮಾಣ ಆಗುತ್ತೆ, ವ್ಯಕ್ತಿಗೆ ಸಂಸ್ಕಾರ ಕೊಡ್ತಾರೆ, ಅವರನ್ನು ಸಮಾಜದ ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡುವಂತೆ ಮಾಡುತ್ತೆ. ಅಟಲ್ಜಿ ಇರ್ಬೋದು, ಅದ್ವಾನಿ ಇರಬಹುದು, ಈಗ ನರೇಂದ್ರ ಮೋದಿ ಇರಬಹುದು, ರಾನಡೆ ಇರ್ಬೋದು, ಏಕನಾಥ್ ಜಿ ಇರ್ಬೋದು. ಇವತ್ತೇನು ಕನ್ಯಾಕುಮಾರಿಯಲ್ಲಿ ಸಮುದ್ರದ ಮಧ್ಯದಲ್ಲಿ ಆ ಒಂದು ವಿಶಾಲವಾದಂತಹ ಆ ಭವನ ನಿರ್ಮಾಣ ಆಗಿದೆಯಲ್ಲ, ವಿವೇಕಾನಂದ ಸ್ಮಾರಕ, ಏಕನಾಥ್ ಜಿ ಅವರ ಕೊಡುಗೆ. ಅವರು ಅದರಲ್ಲಿ ನಿಂತರು. ಅದಕ್ಕೆ ಮುಂಚೆ ಮಧ್ಯಪ್ರದೇಶದ ಗೊಂಡಾನ್ನಲ್ಲಿ ಅರಣ್ಯ ಪ್ರದೇಶದಲ್ಲಿ ಕೆಲಸ ಮಾಡಿದ್ರು. ಎಷ್ಟು ಜನ, ಎಷ್ಟು ಜನ ಮಾತಾಡ್ತಾ ಇದ್ರೆ ಮುಗಿಯೋದೇ ಇಲ್ಲ. ಅಷ್ಟು ಜನ ಪ್ರಾತಸ್ಮರಣೀಯರನ್ನೆಲ್ಲ ನೆನಪು ಮಾಡಿಕೊಳ್ಳುವಂತಹ ಒಂದು ಸಂದರ್ಭ ಇದು ನನಗೆ ಒದಗಿತು. ಇದನ್ನು ವ್ಯವಸ್ಥೆ ಮಾಡಿದಂತಹ ನನ್ನ ಮಿತ್ರರಾದಂತಹ ಈ ಕ್ಷೇತ್ರದ ಸ್ವಯಂ ಸೇವಕರಾದಂತಹ ರಂಗಣ್ಣವರನ್ನ, ಈ ಕ್ಷೇತ್ರದ ಶಾಸಕರು ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣ್, ಹಿಂದೂ ಸಂಸ್ಕೃತಿ ಬೆಳಿಬೇಕು, ಧೈರ್ಯವಾಗಿ ಮುನ್ನುಗ್ಗಬೇಕು ನಾವು. ಯಾಕೆಂದರೆ ಹಿಂದೂ ಧರ್ಮನೇ ನಮ್ಮ ಸನಾತನ ಧರ್ಮ, ಹಿಂದೂ ಸಂಸ್ಕೃತಿನೇ ನಮ್ಮ ಸಂಸ್ಕೃತಿ. ಇದು ಎರಡೂ ಬೆಳೆದರೆ ಇದ್ರೆ ಮಾತ್ರ ರಾಷ್ಟ್ರ ಭಾರತ ರಾಷ್ಟ್ರವಾಗಿ ಉಳಿಯುತ್ತೆ. ನಾನು ಪ್ರಾರಂಭದಲ್ಲಿ ಹೇಳಿದಂತೆ ಕೇವಲ ಭೂಪ್ರದೇಶ ಮಾತ್ರ ಅಲ್ಲ, ಇದೊಂದು ದಿವ್ಯವಾದಂತಹ ಭೂಮಿ. ಇಡೀ ಜಗತ್ತಿಗೆ ಜಗದ್ಗುರುವಿನ ಸ್ಥಾನದಲ್ಲಿ ನಿಲ್ಲುವಂತಹ ರಾಷ್ಟ್ರ ನಮ್ಮ ಭಾರತ. ನಾವು ಹಾಗಾಗಿ ಇವಾಗ ಇಡೀ ಭಾರತದ ಎಲ್ಲ ಕಡೆ ಸ್ವಾಮಿ ರಾಮಾನುಜರ ಒಂದು ದಿವ್ಯವಾದಂತಹ ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಕಡೆ ನಮ್ಮ ದೇಶದ ಆದರಣೀಯ ಪ್ರಧಾನಿ ಮೋದಿಯವರು, ಅಮಿತ್ ಶಾ ಅವರು ಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ಸಂತರ, ಆಚಾರ್ಯರ ಇವರೆಲ್ಲರನ್ನ ನಾವು ವೈಭವೀಕರಿಸುವಂತಹ ಕೆಲಸವನ್ನ ಮಾಡಬೇಕು. ಇಡೀ ದೇಶದ ಎಲ್ಲ ಕಡೆ ನಡೀತಾ ಇರುವಂತಹ ಶತಮಾನೋತ್ಸವ ಸಂದರ್ಭದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಸ್ವಯಂ ಸೇವಕರಿಗೆ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಹೇಳ್ತಾ, ಮತ್ತೊಮ್ಮೆ ಇದು ಹೀಗೆ ಮುಂದುವರಿಯಲಿ, ನದಿಯಂತೆ ಮಹಾನದಿಯಂತೆ ನಿರಂತರವಾಗಿ ಪ್ರವಾಹ ಮಾಡ್ತಾ ಹೋಗಲಿ. ಆ ನದಿಯಲ್ಲಿ ನಾವೆಲ್ಲ ಸ್ನಾನ ಮಾಡಿ ನಮ್ಮ ಜೀವನವನ್ನು ಸಾರ್ಥಕಪಡಿಸ್ಕೊಳ್ಳೋಣ. ಇದೊಂದು ಜೀವನ ವಿಧಾನ. ರಾಷ್ಟ್ರೀಯ ಸ್ವಯಂ ಸೇವಕ ಅನ್ನುವಂಥದ್ದು ಜೀವನ ವಿಧಾನ. ನಮ್ಮೆಲ್ಲರಿಗೂ ಜೀವನವನ್ನು ಹೇಗೆ ನಡೆಸಬೇಕು, ಹೇಗೆ ಸಂಸ್ಕಾರ ಕೊಡಬೇಕು, ಹೇಗೆ ನಮ್ಮ ರಾಷ್ಟ್ರದ ಜೊತೆ ನಾವು ಕೈ ಜೋಡಿಸಬೇಕು ಅನ್ನುವಂತಹ ವಿಚಾರ ಕೊಡುವಂಥದ್ದು. ಉಪನಿಷತ್ತಿನಲ್ಲಿ ಎಲ್ಲರಿಗೂ ಪರಿಚಿತವಾದಂತಹ ಒಂದು ವಾಕ್ಯ ಇದೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಇದರ ಜೊತೆಗೆ ರಾಷ್ಟ್ರದೇವೋ ಭವ ಅನ್ನು ಸೇರಬೇಕು. ಆಗಲೇ ಅದು ಪೂರ್ಣ ಆಗೋದು. ನಾವು ರಾಷ್ಟ್ರವನ್ನ, ಭಾರತ ಮಾತೆಯನ್ನ ಆದರದಿಂದ ಗೌರವದಿಂದ ನೋಡುವಂತಹ ಕಾಲ ಈ ಶತಮಾನೋತ್ಸವದ ವರ್ಷ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದಿಸ್ತಾ, ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀಮತೇ ರಾಮಾನುಜ.